ಅಲ್ಲ ಅಪ್ಪಿ ಸಂತೋಷಿ.
ಹೇಳು ಗಂಗಕ್ಕ.
ಬೇಜಾರಾಯ್ತಾ, ಬೇಜಾರಾಯ್ತಾ?
ಬೇಜಾರ ಯಾಕಕ್ಕ?
ಅಯ್ಯೋ, ತಿರ್ಗಾ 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 ಮಾಡ್ತೀರಂತ ಬೇಜಾರ್ ಮಾಡ್ಕೊಬೇಡ ಕಣಪ್ಪ.
ಏ, ಏನಿಲ್ಲ ಬಿಡಕ್ಕ.
ಅಲ್ಲ, ಬೆಳಿಗ್ಗೆ ಹಾಸ್ಪಿಟ್ಲ್ಗೆ ಹೋಗಿದ್ವಲ್ಲ, ಕೆಂಪ್ ಮಾತ್ರೆ, ಹಸಿರು ಮಾತ್ರೆ, ಬಿಳೆ ಮಾತ್ರೆ ಕೊಟ್ಟವ್ರಲ್ಲ, ಹೆಂಗ್ ನುಂಗದು?
ಹೆಂಗ್ ನುಂಗೋದು ಅಂದ್ರೆ ನಿಂಗ್ ಗೊತ್ತಿಲ್ವಾ? ನೀನ್ ಎಳ ಮುಗ್ರ. ಕೆಮ್ಮಿದ್ದದ?
ಕೆಮ್ಮಿಲ್ಲ ಕಣಪ್ಪಿ.
ಕೆಮ್ಮಿಲ್ಲ ಅಂದ್ರ ಜಾಸ್ತಿ ಕೆಮ್ಮು ಮಾತ್ರ ಇಸ್ಕೊಂಡ. ಓಲಿ ಮೈಕೆ ನೋವು ಇದ್ದದ?
ಇಲ್ಲ ಕಣಪ್ಪಿ, ದೇವ್ರಣ ಇಲ್ಲ, ದೇವ್ರಣ ಇಲ್ಲ, ದೇವ್ರಣ ಇಲ್ಲ, ಮೈಕೈ ನೋವು ಇಲ್ಲ, ಹೊರ್ಟೋಗೈತೆ. ತಿರ್ಗಾ ತಿರ್ಗಾ ಬೇಜಾರ್ ಮಾಡ್ಕೊಬೇಡ ಕಣಪ್ಪಿ.
ಏ, ತಿರ್ಗಾ ತಿರ್ಗಾ ನಾ ಎದಕ್ ಬೇಜಾರ್ ಮಾಡ್ಕಲೆ?
ಆ ಬಿಳೆ ಮಾತ್ರೆ, ಬಿಳೆ ಮಾತ್ರೆ.
ಆ ಬೆಳಿ ಮಾತ್ರ ಕೊಟ್ಟಿರೋದು ಜ್ವರಕ್ಕ, ಜ್ವರ ಇದ್ದದ?
ದೇವರಣ ಜ್ವರ ಇಲ್ಲ ಕಣಪ್ಪಿ, ಊಟ ಆದ್ಮೇಲೆ ನುಂಗು ಅಂತ ಹೇಳಿದ್ರಲ್ಲ. ಇಲ್ಲ ಕಣಪ್ಪಿ, ಇಲ್ಲ, ಅಯ್ಯೋ ಅಯ್ಯೋ, ದೇವರಣ ಇಲ್ಲ ಕಣಪ್ಪಿ.
ಏ, ಮತ್ ಬೇಡ ಬಿಡು, ನೀ ಯಾವ ಮಾತ್ರನು ಕುಡಿಬೇಡ.
ಮತ್ತೆ ಹೆಂಗ ಈ ಮಾತ್ರೆಗಳೆಲ್ಲ ಏನ್ ಮಾಡ್ಲಿ?
ಆ ಎಲ್ಲಾನು ಒಟ್ಟಿಗೆ ನುಂಗ್ಬಿಟ್ಟು ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ಬಿಡು ತಗ.
ತಿರ್ಗಾ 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 ಬೇಜಾರ್ ಮಾಡ್ಕೊಬೇಡ ಕಣಪ್ಪ. ನಾಳೆ ಇನ್ನೊಂದ್ಸತಿ ಹಾಸ್ಪಿಟ್ಲ್ಗೆ ಹೋಗೋಣ, ಕೇಳ್ಕೊಂಡ್ ಬರೋಣ.
ಅಯ್ಯ, ಕೆಮ್ಮಿಲ್ಲ ಅಂತಿದೆ, ಮೈಕೆ ನೋವಿಲ್ಲ ಅಂತಿದೆ, ಜ್ವರ ಏನೂ ಇಲ್ಲ ಅಂತಿದೆ, ಇನ್ಯಾತಕ್ಕೆ ಹಾಸ್ಪಿಟ್ಲ್ಗೆ ಹೋಗೋದು? ನಿಂಗೇನ್ ದೊಡ್ಡರಾಗ್ ಬಂದಿದ್ದದ? ನೀವ್ ಹೋಗ್ಬೇಕಾಗಿರೋದು ಹಾಸ್ಪಿಟ್ಲಿಗೆಲ್ಲ, ಹುಚ್ಚ ಆಸ್ಪತ್ರೆಗ. ಮಡ್ಗು ಫೋನ.
ಅಲ್ಲ ಅಪ್ಪಿ ಸಂತೋಷ.